ಮಾತ್ರ ಅವ್ರು ಯಾಕೆ ಅನುಭವಿಸ್ಬೇಕು? ಇವ್ರಿಗೂ ಸಿಕ್ಲಿ. ಅಪ್ಪ, ನಮ್ಗಿಂತ ಹೆಚ್ಚಾಗಿ ಪ್ರೀತಿಸಿದ್ದು ನೀವು ಬರೆದ ಹಾಡುಗಳನ್ನ. ಹೊಟ್ಟೆಲ್ ಹುಟ್ಟಿದವ್ರಂತೂ ದೂರ ಆದ್ವಿ, ಅವಾದ್ರೂ ನಿಮ್ ಜೊತೆ ಇರ್ಲಿ. ಬರ್ತೀನಿ.
ಸ್ಟೂಡೆಂಟ್ಸಿಗೆ ಪಾಸ್ಟ್ ಏನಿತ್ತು, ಇವಾಗ ಏನಿದೆ ಅಂತ ಹೇಳ್ಬಿಟ್ಟು ಅದು ಜೀವನನೇ ಬದಲಾವಣೆ ಮಾಡೋದೊಂದು ಅವರು ಮೆಸೇಜ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ಎಲ್ಲ ಸರಿಯಾಗಿದೆ, ನಾವು ಬದಲಾವಣೆ ಆಗಿದ್ದೇವೆ ಅಂತೂ ಇರುವ ಫೆಸಿಲಿಟೀಸ್ ಯಾನ್ ಏನೂ ಚೇಂಜ್ ಆಗಿಲ್ಲ. ನಾವೇನೋ ಗೊತ್ತಿಲ್ಲದೆ ಬೇಡವಾದ ಚೇಂಜಸ್ ಎಲ್ಲ ತಗೊಂಡು ಬಂದಿದ್ದೇವೆ. ನಾವು ಯಾವ ಥರ ಜೀವನ ಬಾಳಬೇಕು ಬಾಳಬೇಕು ಅಂತೇಳ್ಬಿಟ್ಟು ಈ ಥರ ನನಗಂತೂ ಇದರದ್ದು ಇನ್ಸ್ಪಿರೇಷನ್ ಕೊಟ್ಟಿದ್ದು. ನಾನು ತುಂಬ ಡ್ರಾಮಕ್ಕೆ ಹೋಗಿದ್ದೇನೆ ಮೊದಲು. ಇದು ಹೋಗಿದ್ದು ವೆಂಕಟೇಶ್ ಮೂರ್ತಿ ನನಗೆ ತುಂಬ ಇದು ಪ್ರೀತಿ. ಅವ್ರ ಜೀವನನೂ ಈ ಥರನೇ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಇದಾಯಿತು. ಸೊ ರೈಟರ್ಸದ್ದು ಒಂದು ರೈಟರ್ಸದ್ದು ಎಷ್ಟು ಕಷ್ಟಪಡ್ತಾರೆ ಅವರು ಅಂತೂ ಫೆಸಿಲಿಟೀಸ್ ಅಷ್ಟೊಂದು ಇರಲ್ಲ, ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. That's a message.
ವಿದ್ಯಾರ್ಥಿಗಳು ಕೂಡ ತುಂಬ ಆಸಕ್ತಿಯಿಂದ
ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ನೋಡಿದರು. ನಾನು ನೆನೆಸಿಲ್ಲ ಅಷ್ಟೊಂದು ಸೈಲೆನ್ಸ್ ಇರುತ್ತೆ, ಅಷ್ಟೊಂದು ಅಟೆನ್ಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದೆಲ್ಲ ಚೆನ್ನಾಗಿ ನೋಡಿದ್ರು ಅವರು.
ಮೇಡಮ್, ನಾಟಕದಲ್ಲಿ ಯಾವ what is the message in that?
ಅಂತೂ this is the message. ನಾಟಕದಲ್ಲಿ ಜೀವನದಲ್ಲಿ ಇದೆಲ್ಲ ಕಷ್ಟ ಬರುತ್ತೆ ಅಂತ ಒಬ್ಬರು ಕಲಾವಿದರು ಈ ಥರ ಇಷ್ಟೊಂದು ಕಷ್ಟಪಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನನ್ನ ಮೆಸೇಜ್.